ನಮಸ್ತೆ ವೀಕ್ಷಕರೇ, nithya dhwaniಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಭಾರತದಲ್ಲಿ ಸಾಕಷ್ಟು ಬಹಳ ವಿಶೇಷವಾದಂತಹ ದೇವಾಲಯಗಳು ಇರುವಂಥದ್ದು. ಆ ಎಲ್ಲ ದೇವಾಲಯಗಳು ತನ್ನದೇ ಆದಂತಹ ವಿಶೇಷವಾದ ಮಹತ್ವಗಳನ್ನು ಕೂಡ ಹೊಂದಿದೆ. ವೀಕ್ಷಕರೇ, ದೇವಾಲಯ ಅಂದಾಕ್ಷಣ ನಮಗೆ ನೆನಪಿಗೆ ಬರುವಂಥದ್ದು ದೇವಾಲಯದ ವಿಶೇಷವಾದಂತಹ ಧಾರ್ಮಿಕ ಆಚರಣೆಗಳು ಹಾಗೂ ಒಂದೊಂದು ದೇವಸ್ಥಾನಕ್ಕೂ ಇರುವಂತಹ ವಿಶೇಷವಾದಂತಹ ಪೌರಾಣಿಕ ಹಾಗೂ ಆಧ್ಯಾತ್ಮಿಕ ಮಹತ್ವಗಳು. ಭಾರತದ ಈಶಾನ್ಯ ಭಾಗದಲ್ಲಿ ಇರುವಂತಹ ಅಸ್ಸಾಂ ರಾಜ್ಯದ ಗುವಾಹಟಿಯ ನೀಲಾಚಲ ಬೆಟ್ಟಗಳ ಮೇಲೆ ನೆಲೆಸಿರುವ ಕಾಮಾಖ್ಯ ದೇವಿ ಮಂದಿರ ಭಾರತದ ಅತ್ಯಂತ ಪವಿತ್ರ ಮತ್ತು ರಹಸ್ಯಮಯ ದೇವಾಲಯಗಳಲ್ಲಿ ಒಂದಾಗಿದೆ. ಹೌದು ವೀಕ್ಷಕರೇ, ಈ ದೇವಾಲಯ ರಹಸ್ಯಮಯವಾಗಿ ಬಹಳ ವಿಶೇಷವಾದಂತಹ ಆಚರಣೆಗಳಿಂದಲೇ ಭಕ್ತರನ್ನ ತನ್ನತ್ತ ಸೆಳೆಯುತ್ತಿದೆ. ಲೋಕಮಾತೆ ಆದಿಶಕ್ತಿ ತಾಯಿ ಜಗನ್ಮಾತೆಯು ಲೋಕದ ಕಲ್ಯಾಣಕ್ಕಾಗಿ ಭೂಲೋಕದ ಅನೇಕ ಪ್ರದೇಶಗಳಲ್ಲಿ ನೆಲೆಯಾಗಿ ನಿಂತಿದ್ದಾಳೆ. ತಾಯಿ ಜಗನ್ಮಾತೆ ನೆಲೆಯಾಗಿ ನಿಂತಿರುವ ಬಹಳ ವಿಶೇಷವಾದಂತಹ ಕ್ಷೇತ್ರಗಳಲ್ಲಿ ಕಾಮಾಖ್ಯ ದೇವಿ ದೇವಾಲಯವೂ ಕೂಡ ಒಂದಾಗಿದೆ. ಹಾಗೆ ಇಲ್ಲಿನ ರಹಸ್ಯಮಯ ವಿಚಾರಗಳು ಇಂದಿಗೂ ಕೂಡ ವಿಜ್ಞಾನ ಲೋಕಕ್ಕೆ ಸವಾಲಾಗಿ ನಿಂತಿದೆ. ಬಹಳ ವಿಶೇಷವಾಗಿ ಶಕ್ತಿ ಮತ್ತು ತಾಂತ್ರಿಕ ಪೂಜಾ ಪದ್ಧತಿಗಳನ್ನು ಅನುಸರಿಸುವವರಿಗೆ ಒಂದು ಪ್ರಮುಖ ತೀರ್ಥಯಾತ್ರಾ ಕೇಂದ್ರವಾಗಿದೆ. ಈ ದೇವಾಲಯವು ಕೇವಲ ಒಂದು ಕಟ್ಟಡವಲ್ಲ, ಬದಲಿಗೆ ಹಲವಾರು ಶತಮಾನಗಳಿಂದ ಇತಿಹಾಸ, ಆಳವಾದ ಪುರಾಣಗಳು, ಅನನ್ಯ ಆಧ್ಯಾತ್ಮಿಕ ಮಹತ್ವ ಮತ್ತು ಇನ್ನೊಂದು ಬಹಳ ವಿಶೇಷವಾಗಿ ಯೋನಿ ಪೂಜೆಯ ಮೂಲಕ ಸ್ತ್ರೀ ಶಕ್ತಿಯನ್ನ ಆಚರಿಸುವ ಒಂದು ಜೀವಂತ ಸಂಕೇತವಾಗಿದೆ. ವೀಕ್ಷಕರೇ, ಹೆಣ್ಣು ಲೋಕಮಾತೆ, ಜಗನ್ಮಾತೆ, ಜಗದೀಶ್ವರಿಯ ಅವತಾರ, ಹಾಗೆ ಜನ್ಮದಾತೆ. ಲೋಕದ ಮೂಲ ಶಕ್ತಿಯನ್ನ ಆರಾಧನೆ ಮಾಡುವಂತಹ ಬಹಳ ವಿಶೇಷವಾದಂತಹ ಕ್ಷೇತ್ರ ಅದು ಕಾಮಾಖ್ಯ ದೇವಿ ದೇವಾಲಯ. ವೀಕ್ಷಕರೇ, ಈ ದೇವಾಲಯಕ್ಕೆ ಸಂಬಂಧಪಟ್ಟಂತಹ ಬಹಳ ವಿಶೇಷವಾದ ಮಾಹಿತಿಗಳನ್ನ ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ನೀಡಲಿದ್ದೇವೆ. ಆದರೆ ಯಾವುದೇ ರೀತಿಯ ಕೆಟ್ಟ ಆಲೋಚನೆ ಹಾಗೂ ಕೆಟ್ಟ ಯೋಚನೆಯನ್ನ ಮಾಡದೆ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಹಾಗೆ ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಕಾಮಾಖ್ಯ ದೇವಾಲಯದ ಇತಿಹಾಸವು ಅತ್ಯಂತ ಪ್ರಾಚೀನವಾಗಿದ್ದು ಇದರ ಮೂಲವು ಸುಮಾರು ಎಂಟು ಒಂಬತ್ತನೇ ಶತಮಾನಕ್ಕೆ ಸೇರಿದೆ ಎಂದು ನಂಬಲಾಗಿದೆ. ಆದರೆ ಕಾಲ ಕಳೆಯುತ್ತಿದ್ದಂತೆ ಕಾಲದ ನಂತರ ಹಲವಾರು ಬಾರಿ ಈ ದೇವಾಲಯವು ಮರುನಿರ್ಮಾಣಗೊಂಡಿದೆ ಮತ್ತು ನವೀಕರಿಸಲ್ಪಟ್ಟಿದೆ. ಪ್ರಸ್ತುತ ದೇವಾಲಯದ ರಚನೆ ನೀಲಾಚಲ ಶೈಲಿ ಎಂದು ಕರೆಯಲ್ಪಡುವ ವಿಶಿಷ್ಟ ವಾಸ್ತುಶಿಲ್ಪವನ್ನು ಹೊಂದಿದೆ. ವೀಕ್ಷಕರೇ, ಇನ್ನೊಂದು ವಿಶೇಷ ಏನಂತ ಹೇಳಿದರೆ ಕಾಮಾಖ್ಯ ದೇವಾಲಯ ಭಾರತದ ಐವತ್ತ ಒಂದು ಶಕ್ತಿ ಪೀಠಗಳಲ್ಲಿ ಅತ್ಯಂತ ಪ್ರಮುಖವಾದ ಒಂದು ಪೀಠವಾಗಿದೆ. ಇದರ ಹಿಂದಿರುವ ಪುರಾಣ ಭಗವಾನ್ ಶಿವ ಮತ್ತು ಸತೀದೇವಿಗೆ ಸಂಬಂಧಿಸಿದೆ. ವೀಕ್ಷಕರೇ, ನಮಗೆಲ್ಲರಿಗೂ ದಕ್ಷ ಯಜ್ಞ ಧ್ವಂಸದ ಬಗ್ಗೆ ಕತೆ ಗೊತ್ತಿದೆ. ಒಮ್ಮೆ ದಕ್ಷ ಪ್ರಜಾಪತಿ ಒಂದು ದೊಡ್ಡ ಯಜ್ಞವನ್ನ ಮಾಡುತ್ತಾನೆ. ದೇವಾನು ದೇವತೆಗಳನ್ನ, ಬ್ರಹ್ಮನನ್ನ, ಮಹಾವಿಷ್ಣುವನ್ನ ಆಹ್ವಾನಿಸುತ್ತಾನೆ. ಆದರೆ ತನ್ನ ಮಗಳ ಗಂಡನಾದ ಶಿವನನ್ನ ಉದ್ದೇಶಪೂರ್ವಕವಾಗಿ ಆಹ್ವಾನಿಸುವುದಿಲ್ಲ.
ಗರ್ವಿಷ್ಠನು ಹಾಗೂ ಅಹಂಕಾರಿಯೂ ಆದಂತಹ ದಕ್ಷನಿಗೆ ಅಹಂಕಾರ ತಲೆಗೆ ಏರಿತ್ತು. ಹಾಗಾಗಿ ಅವನು ಕಂಡ ಕಂಡಲ್ಲಿ ಶಿವನಿಗೆ ಅವಮಾನಿಸುತ್ತಿದ್ದನು. ದಕ್ಷನ ಅಹಂಕಾರ ಎಷ್ಟರ ಮಟ್ಟಿಗೆ ಇತ್ತೆಂದರೆ ಅವನು ತನ್ನ ಮಗಳನ್ನ ಹಾಗೂ ಅಳಿಯನನ್ನ ಆಹ್ವಾನಿಸದೆ ಉಳಿದ ಎಲ್ಲರನ್ನೂ ಕೂಡ ಆಹ್ವಾನಿಸಿದ್ದ. ವಿಷಯ ತಿಳಿದ ಸತೀದೇವಿಯು ತನ್ನ ತಂದೆ ಮಾಡುತ್ತಿರುವಂತಹ ಯಜ್ಞಕ್ಕೆ ಹೋಗಲು ನಿರ್ಧಾರವನ್ನ ಮಾಡುತ್ತಾಳೆ. ಆದರೆ ಶಿವನು ಅವಳಿಗೆ ಹೋಗಬಾರದು ಎಂದು ಕಿವಿ ಮಾತನ್ನ ಹೇಳುತ್ತಾನೆ. ನಮ್ಮನ್ನು ಕರೆಯದೆ ನಾವು ಅಲ್ಲಿಗೆ ಹೋಗಬಾರದು ಎಂದು ಸತೀದೇವಿಗೆ ಶಿವನು ಕಿವಿ ಮಾತನ್ನ ಹೇಳುತ್ತಾನೆ. ಆದರೆ ಶಿವನ ಮಾತಿಗೆ ಸತೀದೇವಿ ಹೇಳುತ್ತಾಳೆ, ಅದು ನನ್ನ ತಂದೆಯ ಮನೆ, ನಾನು ಹೋಗಿ ಬರುತ್ತೇನೆ, ಏನಾಗಿದೆ, ಯಾಕೆ ಹೇಳಲಿಲ್ಲ ಅನ್ನೋದನ್ನ ತಿಳಿದುಕೊಂಡು ಬರುತ್ತೇನೆ ಎಂದು ಸತೀದೇವಿ ಹೊರಡುತ್ತಾಳೆ. ಇದಾದ ನಂತರ ಸತೀದೇವಿ ಯಜ್ಞಕ್ಕೆ ಹೋಗುತ್ತಾರೆ. ಯಜ್ಞಕ್ಕೆ ಹೋದಾಗ ಸತೀದೇವಿಗೆ ಹಾಗೂ ಶಿವನಿಗೆ ದಕ್ಷನು ಅವಮಾನವನ್ನ ಮಾಡುತ್ತಾನೆ. ಅವಮಾನವನ್ನ ತಾಳಲಾರದೆ ಸತೀದೇವಿ ಅಗ್ನಿಗೆ ಆತ್ಮತ್ಯಾಗವನ್ನ ಮಾಡಿಕೊಳ್ಳುತ್ತಾಳೆ. ಸತಿಯ ಸಾವಿನ ಸುದ್ದಿಯನ್ನ ಕೇಳಿದ ಶಿವನು ತಾಂಡವವನ್ನ ಆಡಲು ಪ್ರಾರಂಭಿಸುತ್ತಾನೆ. ಶಿವನ ತಾಂಡವದಿಂದ, ಶಿವನ ಜಡೆಯಿಂದ ವೀರಭದ್ರನ ಅವತಾರವಾಗುತ್ತದೆ. ಶಿವನ ಆಜ್ಞೆಯಂತೆ ವೀರಭದ್ರನು ಸಂಪೂರ್ಣವಾಗಿ ದಕ್ಷ ಯಜ್ಞವನ್ನ ಧ್ವಂಸ ಮಾಡುತ್ತಾನೆ. ಹಾಗೆ ದಕ್ಷನ ತಲೆಯನ್ನ ಕತ್ತರಿಸುತ್ತಾನೆ. ಇದಾದ ನಂತರ ಶಿವನು ಸತಿಯ ದೇಹವನ್ನ ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಪ್ರಪಂಚದಾದ್ಯಂತ ರುದ್ರ ತಾಂಡವವನ್ನ ಪ್ರಾರಂಭಿಸುತ್ತಾನೆ. ಶಿವನ ಈ ಉಗ್ರ ರೂಪದಿಂದ ಇಡೀ ವಿಶ್ವವೇ ನಾಶವಾಗುವ ಭಯದಿಂದ ಭಗವಾನ್ ವಿಷ್ಣುವು ತನ್ನ ಸುದರ್ಶನ ಚಕ್ರವನ್ನು ಬಳಸಿ ಸತಿಯ ದೇಹವನ್ನ ಐವತ್ತೊಂದು ಭಾಗಗಳಾಗಿ ಛಿದ್ರಗೊಳಿಸುತ್ತಾನೆ. ಆಗ ಸತಿಯ ದೇಹದ ಭಾಗಗಳು ಭೂಮಿಯ ಮೇಲೆ ಬಿದ್ದ ಸ್ಥಳಗಳೇ ಇಂದು ಶಕ್ತಿಪೀಠಗಳೆಂದು ಪೂಜಿಸಲ್ಪಡುತ್ತಿವೆ. ಪುರಾಣಗಳ ಪ್ರಕಾರ ಸತೀದೇವಿಯ ಯೋನಿ ಭಾಗವು ಬಿದ್ದ ಜಾಗವೇ ಅಸ್ಸಾಂನ ನೀಲಾಚಲ ಬೆಟ್ಟದ ಮೇಲೆ ಬಿದ್ದಿತು ಎಂದು ಹೇಳಲಾಗುತ್ತದೆ. ಈ ಸ್ಥಳವೇ ಕಾಮಾಖ್ಯ ಶಕ್ತಿಪೀಠವಾಗಿ ಮಾರ್ಪಟ್ಟಿದೆ. ಇಲ್ಲಿ ಸತಿಯ ಯೋನಿಯನ್ನ ಪೂಜಿಸಲಾಗುತ್ತದೆ. ಇದು ಸ್ತ್ರೀ ಶಕ್ತಿಯ ಆರಾಧನೆಯ ಬಹಳ ವಿಶೇಷವಾದಂತಹ ಕ್ಷೇತ್ರಗಳಲ್ಲಿ ಮೊದಲನೆಯ ಸ್ಥಾನದಲ್ಲಿ ಇದೆ. ವೀಕ್ಷಕರೇ, ಹಾಗೆ ಇದು ಸೃಷ್ಟಿಯ ಸಂಕೇತವಾಗಿದೆ. ಇದೇ ಕಾರಣದಿಂದಲೇ ಕಾಮಾಖ್ಯ ದೇವಾಲಯವನ್ನ ಋತುಮತಿಯಾಗುವ ದೇವಿ ಎಂದು ಕರೆಯಲಾಗುತ್ತದೆ. ಹೌದು ವೀಕ್ಷಕರೇ, ಇಲ್ಲಿನ ನಂಬಿಕೆಯ ಪ್ರಕಾರ ತಿಂಗಳಿಗೆ ಒಮ್ಮೆ ದೇವಿ ಋತುಮತಿ ಆಗುತ್ತಾಳೆ ಎನ್ನುವಂತಹ ನಂಬಿಕೆ ಇರುವಂಥದ್ದು. ವೀಕ್ಷಕರೇ, ತಂತ್ರವಿದ್ಯೆ ಮತ್ತು ಸೃಷ್ಟಿಯ ಕೇಂದ್ರಬಿಂದು ಕಾಮಾಖ್ಯ ದೇವಾಲಯವು ಕೇವಲ ಒಂದು ಧಾರ್ಮಿಕ ಸ್ಥಳವಲ್ಲ, ಬದಲಾಗಿ ಇದು ಅತಿದೊಡ್ಡ ಆಧ್ಯಾತ್ಮಿಕ ಕೇಂದ್ರವಾಗಿದೆ. ವಿಶೇಷವಾಗಿ ತಾಂತ್ರಿಕ ಆಚರಣೆಗಳಿಗೆ ಇಲ್ಲಿನ ಅತ್ಯಂತ ವಿಶಿಷ್ಟ ಮತ್ತು ಪ್ರಮುಖ ಆಚರಣೆ ಎಂದರೆ ಅದು ಯೋನಿ ಪೂಜೆ. ವೀಕ್ಷಕರೇ, ಕಾಮಾಖ್ಯ ದೇವಾಲಯದಲ್ಲಿ ಯಾವುದೇ ಮೂರ್ತಿಯನ್ನ ಪೂಜಿಸಲಾಗುವುದಿಲ್ಲ. ಬದಲಾಗಿ ಇಲ್ಲಿರುವಂತಹ ಒಂದು ಗುಹೆಯೊಳಗೆ ಒಂದು ನೈಸರ್ಗಿಕವಾಗಿರುವಂತಹ ಕಲ್ಲಿನ ರಚನೆಯನ್ನ ಇಲ್ಲಿ ಪೂಜಿಸಲಾಗುತ್ತದೆ. ಇದು ಸತೀದೇವಿಯ ಯೋನಿ ಭಾಗವನ್ನ ಸಂಕೇತಿಸುತ್ತದೆ ಎಂದು ನಂಬಲಾಗಿದೆ. ಈ ಕಲ್ಲಿನಿಂದ ಸದಾ ನೀರು ಹರಿಯುತ್ತಿರುತ್ತದೆ. ವೀಕ್ಷಕರೇ, ನಾವಿಲ್ಲಿ ನೀಡುತ್ತಿರುವಂತಹ ಎಲ್ಲ ಮಾಹಿತಿಗಳು ಕೂಡ ಆಧ್ಯಾತ್ಮಿಕವಾಗಿ ಹಾಗೂ ಧಾರ್ಮಿಕವಾಗಿ ಸಾಕಷ್ಟು ಮಹತ್ವವನ್ನು ಹೊಂದಿದೆ. ದಯವಿಟ್ಟು ಅಪಾರ್ಥವನ್ನ ಮಾಡಿಕೊಳ್ಳಬೇಡಿ. ವಿಡಿಯೋವನ್ನ ಇನ್ನೂ ಸಂಪೂರ್ಣವಾಗಿ ನೋಡಿ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಯೋನಿಯನ್ನ ಸೃಷ್ಟಿಯ ಮೂಲ, ಜೀವನದ ಉಗಮ ಸ್ಥಾನ ಎಂದು ಹೇಳಲಾಗುತ್ತದೆ. ಕಾಮಾಖ್ಯದಲ್ಲಿ ದೇವಿಯ ಯೋನಿಯನ್ನ ಪೂಜಿಸುವುದು ವಿಶ್ವದ ನಿರಂತರ ಸೃಷ್ಟಿ ಮತ್ತು ಪುನರುತ್ಪಾದಕ ಶಕ್ತಿಯನ್ನ ಆರಾಧಿಸುವುದಕ್ಕೆ ಸಮಾನವಾಗಿದೆ. ವೀಕ್ಷಕರೇ, ಈ ದೇವಾಲಯದಲ್ಲಿ ನಡೆಯುವಂತಹ ಈ ಒಂದು ಪೂಜೆ ಮಾತೃತತ್ವದ ಮತ್ತು ಪಾವಿತ್ರತೆಯ ಮತ್ತು ಮಹಿಳೆಯರ ಶಕ್ತಿಯನ್ನ ಎತ್ತಿ ಹಿಡಿಯುತ್ತಿದೆ. ಸಂತಾನ ಭಾಗ ಇಲ್ಲದಿದ್ದವರು ಇಲ್ಲಿಗೆ ಬಂದು ಪ್ರಾರ್ಥಿಸಿದರೆ ಅವರಿಗೆ ಮಕ್ಕಳಾಗುತ್ತದೆ ಎನ್ನುವಂತಹ ನಂಬಿಕೆಯೂ ಕೂಡ ಇರುವಂಥದ್ದು. ವೀಕ್ಷಕರೇ, ಸಾಮಾನ್ಯವಾಗಿ ಸಮಾಜದಲ್ಲಿ ಋತುಚಕ್ರವನ್ನ ಅಪವಿತ್ರ ಎಂದು ಪರಿಗಣಿಸಲಾಗುತ್ತದೆ. ಆದರೆ ಕಾಮಾಖ್ಯದಲ್ಲಿ ಅದನ್ನ ದೇವಿಯ ಒಂದು ದೈವಿಕ ಗುಣವೆಂದು, ಸೃಷ್ಟಿಯ ಶಕ್ತಿಯ ಪ್ರಕಟಣೆ ಎಂದು ಪೂಜಿಸಲಾಗುತ್ತದೆ. ಈ ಮೂಲಕ ಮಹಿಳೆಯರ ದೇಹದ ನೈಸರ್ಗಿಕ ಪ್ರಕ್ರಿಯೆಯನ್ನ ಗೌರವಿಸಲಾಗುತ್ತದೆ ಮತ್ತು ಅದಕ್ಕೆ ಆಧ್ಯಾತ್ಮಿಕ ಮಹತ್ವವನ್ನ ನೀಡಲಾಗುತ್ತದೆ. ವೀಕ್ಷಕರೇ, ಕಾಮಾಖ್ಯದ ಇನ್ನೊಂದು ವಿಶೇಷ ಏನಂತ ಹೇಳಿದರೆ, ಕಾಮಾಖ್ಯ ದೇವಾಲಯದ ಒಂದು ಪ್ರಮುಖ ಮತ್ತು ವಿಶಿಷ್ಟ ಆಚರಣೆ ಎಂದರೆ ಅದು ಅಂಬುಬಾಚಿ ಮೇಳ. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ, ಸಾಮಾನ್ಯವಾಗಿ ಜೂನ್ ತಿಂಗಳಿನಲ್ಲಿ ಬ್ರಹ್ಮಪುತ್ರ ನದಿಯ ನೀರು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ ಎಂದು ನಂಬಲಾಗಿದೆ. ಇದೇ ಸಮಯದಲ್ಲಿ ಕಾಮಾಖ್ಯ ದೇವಿ ತನ್ನ ವಾರ್ಷಿಕ ಋತುಚಕ್ರಕ್ಕೆ ಒಳಗಾಗುತ್ತಾಳೆ ಎಂದು ಭಕ್ತರು ನಂಬುತ್ತಾರೆ. ಈ ಅವಧಿಯಲ್ಲಿ ದೇವಾಲಯವನ್ನು ಮೂರು ದಿನಗಳ ಕಾಲ ಮುಚ್ಚಲಾಗುತ್ತದೆ. ಈ ಸಮಯದಲ್ಲಿ ಯಾವುದೇ ಪೂಜೆ, ದರ್ಶನ ಅಥವಾ ಕೃಷಿ ಕಾರ್ಯಗಳನ್ನು ಮಾಡಲಾಗುವುದಿಲ್ಲ. ಈ ಮೂರು ದಿನಗಳ ಅವಧಿಯು ಅಪವಿತ್ರ ಎಂದು ಪರಿಗಣಿಸಲಾಗುವುದಿಲ್ಲ. ಬದಲಿಗೆ ದೇವಿಯ ಶಕ್ತಿ ನವೀಕರಣದ ಪವಿತ್ರ ಸಮಯವೆಂದು ನಂಬಲಾಗುತ್ತದೆ. ಇದಾದ ನಂತರ ನಾಲ್ಕನೆಯ ದಿನ ದೇವಾಲಯವನ್ನ ಶುದ್ಧೀಕರಿಸಿ ಪುನಃ ತೆರೆಯಲಾಗುತ್ತದೆ ಮತ್ತು ಭಕ್ತರಿಗೆ ಅಂಬುಬಾಚಿ ವಸ್ತ್ರ ಅಥವಾ ಅಂಗೋಟಕ, ದೇವಿಯ ಋತುಸ್ರಾವದ ಸಮಯದಲ್ಲಿ ಯೋನಿ ಮೇಲೆ ಇರಿಸಿದ ಕೆಂಪು ಬಟ್ಟೆಯನ್ನ ಪ್ರಸಾದವಾಗಿ ನೀಡಲಾಗುತ್ತದೆ. ಇದು ಸಮೃದ್ಧಿ ಮತ್ತು ಶಕ್ತಿಯ ಸಂಕೇತವಾಗಿದೆ. ಈ ಪ್ರಸಾದವನ್ನ ಪಡೆದವರು ಶುಭವನ್ನ ಅನುಭವಿಸುತ್ತಾರೆ ಎಂದು ನಂಬಲಾಗಿದೆ. ಅಂಬುಬಾಚಿ ಮೇಳವು ಸ್ತ್ರೀಶಕ್ತಿಯ ಆಚರಣೆ ಮತ್ತು ಗೌರವಿಸುವಂತಹ ಹಬ್ಬವಾಗಿದೆ. ಇದು ತಾಂತ್ರಿಕ ಆಚರಣೆಗಳಿಗೆ ಪ್ರಮುಖ ಸಮಯವಾಗಿದ್ದು, ದೇಶದ ನಾನಾ ಭಾಗಗಳಿಂದ ತಾಂತ್ರಿಕ ಸಾಧಕರು ಮತ್ತು ಸಾಧುಗಳು ಇಲ್ಲಿಗೆ ಆಗಮಿಸಿ ವಿಶೇಷವಾದಂತಹ ಪೂಜೆಯನ್ನ ನಡೆಸುತ್ತಾರೆ. ಹೌದು ವೀಕ್ಷಕರೇ, ಕಾಮಾಖ್ಯ ದೇವಾಲಯವು ತಂತ್ರವಿದ್ಯೆ ಪ್ರಮುಖ ಕೇಂದ್ರಗಳಲ್ಲಿ ಒಂದಾಗಿದೆ. ಇಲ್ಲಿ ವಾಮಾಚಾರ ಎಡಗೈ ಪದ್ಧತಿ ಮತ್ತು ದಕ್ಷಿಣಾಚಾರ ಬಲಗೈ ಪದ್ಧತಿ ಎರಡು ಪೂಜಾ ವಿಧಾನಗಳನ್ನು ಅನುಸರಿಸಲಾಗುತ್ತದೆ. ಇಲ್ಲಿ ದುಷ್ಟಶಕ್ತಿಗಳಿಗೆ ಮುಕ್ತಿ ಪಡೆಯಲು ಮತ್ತು ಮಾಟ ಮಂತ್ರಗಳನ್ನು ನಿವಾರಿಸಲು ಭಕ್ತರು ವಿಶೇಷ ಪೂಜೆಗಳನ್ನು ಮಾಡಿಸುತ್ತಾರೆ ಎಂದು ನಂಬಲಾಗಿದೆ. ಇನ್ನು ಅನೇಕ ತಾಂತ್ರಿಕ ಗುರುಗಳು ಮತ್ತು ವಿದ್ಯಾರ್ಥಿಗಳು ತಂತ್ರಜ್ಞಾನವನ್ನು ಕಲಿಯಲು ಮತ್ತು ಅಭ್ಯಾಸವನ್ನ ಮಾಡಲು ಇಲ್ಲಿಗೆ ಭೇಟಿ ನೀಡುತ್ತಾರೆ ಅನ್ನುವಂತಹ ನಂಬಿಕೆಯೂ ಕೂಡ ಇರುವಂತಹದ್ದು. ಇನ್ನು ಈ ದೇವಾಲಯವನ್ನ ದಶಮಹಾವಿದ್ಯೆಗಳ ದೇವಾಲಯ ಎಂದು ಕೂಡ ಕರೆಯಲಾಗುತ್ತದೆ. ಕಾಮಾಖ್ಯ ದೇವಾಲಯ ಸಂಕೀರ್ಣವು ಮುಖ್ಯ ಕಾಮಾಖ್ಯ ದೇವಿಯ ದೇವಾಲಯವನ್ನು ಹೊರತುಪಡಿಸಿ ದಶಮಹಾವಿದ್ಯೆಗಳ ಪ್ರತ್ಯೇಕ ದೇವಾಲಯಗಳನ್ನು ಸಹ ಒಳಗೊಂಡಿದೆ. ಈ ದಶಮಹಾವಿದ್ಯೆಗಳು ದುರ್ಗಾದೇವಿಯ ಹತ್ತು ವಿಭಿನ್ನ ರೂಪಗಳು ಕೂಡ ಆಗಿದೆ. ಹೌದು ವೀಕ್ಷಕರೇ, ದುರ್ಗೆಯ ಹತ್ತು ರೂಪಗಳನ್ನ ಇಲ್ಲಿ ಆರಾಧನೆ ಮಾಡಲಾಗುತ್ತದೆ. ಇದನ್ನ ದಶಮಹಾವಿದ್ಯೆಗಳ ದೇಗುಲ ಎಂದು ಕೂಡ ಕರೆಯಲಾಗುತ್ತದೆ.
ಅವುಗಳನ್ನು ನಾವು ನೋಡುವುದಾದರೆ, ಮೊದಲನೆಯದಾಗಿ ಕಾಳಿ, ಕಾಲ ಮತ್ತು ವಿನಾಶದ ದೇವಿ. ಎರಡನೆಯದಾಗಿ ತಾರಾ, ರಕ್ಷಣೆ ಮತ್ತು ಮಾರ್ಗದರ್ಶನದ ದೇವಿ. ಇನ್ನು ಮೂರನೆಯದಾಗಿ ಚಿನ್ನ ಮಸ್ತ, ಸ್ವಯಂ ತ್ಯಾಗ ಮತ್ತು ಜ್ಞಾನಿಯ ದೇವಿ. ಇನ್ನು ಷೋಡಶ ತ್ರಿಪುರಾ ಸುಂದರಿ ಎಂದು ಕರೆಯಲಾಗುತ್ತದೆ, ಸೌಂದರ್ಯ ಮತ್ತು ಸೃಷ್ಟಿಯ ದೇವಿ. ಐದನೆಯದಾಗಿ ಭುವನೇಶ್ವರಿ, ವಿಶ್ವದ ಅಧಿಪತಿ, ವಿಶ್ವಮಾತೆ ಎಂತಲೂ ಕೂಡ ಕರೆಯಲಾಗುತ್ತದೆ. ಇನ್ನು ಆರನೆಯದಾಗಿ ಭೈರವಿ, ಭಯ ನಿವಾರಕಿ, ಧೈರ್ಯದ ಸಂಕೇತವೆಂದು ಕೂಡ ಕರೆಯಲಾಗುತ್ತದೆ. ಇನ್ನು ಏಳನೆಯದಾಗಿ ಧೂಮಾವತಿ, ದುಃಖ ಮತ್ತು ವಿದ್ಯೆಯ ದೇವಿ. ಇನ್ನು ಎಂಟನೆಯದಾಗಿ ಬಗಲಾಮುಖಿ, ಶತ್ರುಗಳನ್ನು ಶಬ್ದಗೊಳಿಸುವ ದೇವಿ. ಇನ್ನು ಒಂಬತ್ತನೆಯದಾಗಿ ಮಾತಾಂಗಿ, ಸಂಗೀತ ಮತ್ತು ಕಲೆ ಮತ್ತು ಜ್ಞಾನದ ದೇವಿ. ಇನ್ನು ಕೊನೆಯದಾಗಿ ಹತ್ತನೆಯದಾಗಿ ಕಮಲ, ಸಂಪತ್ತು ಮತ್ತು ಸಮೃದ್ಧಿ ಮತ್ತು ಅದೃಷ್ಟದ ದೇವಿ ಎಂದು ಕರೆಯಲಾಗುತ್ತದೆ. ಈ ಎಲ್ಲ ದಶಮಹಾವಿದ್ಯೆಗಳು ಒಂದು ಸಂಕೀರ್ಣದಲ್ಲಿ ಇರುವುದು ಅಪರೂಪದ ವಿಚಾರ. ಇದು ಕಾಮಾಖ್ಯ ದೇವಾಲಯದಲ್ಲಿ ಆಧ್ಯಾತ್ಮಿಕ ಶಕ್ತಿಯನ್ನ ಮತ್ತಷ್ಟು ಹೆಚ್ಚಿಸುತ್ತಿದೆ. ವೀಕ್ಷಕರೇ, ಕಾಮಾಖ್ಯ ದೇವಾಲಯವು ಭಾರತದ ಇತರೆ ದೇವಾಲಯಗಳಿಗಿಂತ ಹಲವು ವಿಧಗಳಿಂದ ಭಿನ್ನವಾಗಿದೆ. ವಿಗ್ರಹಗಳು ಇಲ್ಲದ ಇಲ್ಲಿನ ಆಚರಣೆ ಬಹಳ ವಿಶೇಷವಾಗಿರುವಂಥದ್ದು. ವೀಕ್ಷಕರೇ, ತಂತ್ರವಿದ್ಯೆಯನ್ನ ಕಲಿಯಲು ಕಾಮಾಖ್ಯ ದೇವಾಲಯಕ್ಕೆ ಸಾಕಷ್ಟು ಭಕ್ತರು ದಿನನಿತ್ಯ ಭೇಟಿ ನೀಡುತ್ತಾರೆ ಎಂದು ನಂಬಲಾಗಿದೆ. ಈ ದೇವಾಲಯದಲ್ಲಿ ಭಕ್ತಿ ಮತ್ತು ಶ್ರದ್ಧೆಯಿಂದ ಪೂಜೆಯನ್ನ ಸಲ್ಲಿಸಿದರೆ ಹಲವು ಸಮಸ್ಯೆಗಳು ದೂರವಾಗುತ್ತದೆ ಎನ್ನುವಂತಹ ಭಕ್ತರಲ್ಲಿ ಇರುವ ನಂಬಿಕೆ. ಹಾಗೆ ಇಲ್ಲಿ ಪೂಜೆಯನ್ನ ಮಾಡಿಸಿದರೆ ಮಾಟ ಮಂತ್ರಗಳಿಂದ ಮುಕ್ತಿ ದೊರೆಯುತ್ತದೆ ಅನ್ನುವಂಥದ್ದು ಭಕ್ತರ ನಂಬಿಕೆ. ಇನ್ನು ಇಲ್ಲಿ ಪೂಜೆಯನ್ನ ಮಾಡಿಸಿದರೆ, ಇಲ್ಲಿ ದೇವಿಯ ದರ್ಶನವನ್ನ ಪಡೆದರೆ ಸಂತಾನ ಭಾಗ್ಯ ದೊರೆಯುತ್ತದೆ ಎನ್ನುವಂತಹ ನಂಬಿಕೆ ಭಕ್ತರಲ್ಲಿ ಆಳವಾಗಿ ನೆಲೆಯೂರಿದೆ. ಇನ್ನು ಬಹಳ ವಿಶೇಷವಾಗಿ ಆಧ್ಯಾತ್ಮಿಕ ಸಾಧಕರಿಗೆ ಬಹಳ ವಿಶೇಷವಾದಂತಹ ಕ್ಷೇತ್ರಗಳಲ್ಲಿ ಕಾಮಾಖ್ಯ ದೇವಾಲಯವು ಕೂಡ ಒಂದಾಗಿದೆ. ವೀಕ್ಷಕರೇ, ಕಾಮಾಖ್ಯ ದೇವಿ ಮಂದಿರವು ಕೇವಲ ಒಂದು ಧಾರ್ಮಿಕ ಸ್ಥಳವಲ್ಲ, ಬದಲಿಗೆ ಇದು ಭಾರತದ ಸಂಸ್ಕೃತಿ, ಇತಿಹಾಸ, ಪುರಾಣ ಮತ್ತು ಆಧ್ಯಾತ್ಮಿಕತೆಗೆ ಒಂದು ಜೀವಂತ ಸಾಕ್ಷಿಯಾಗಿದೆ. ಈ ದೇವಾಲಯದಲ್ಲಿ ಸೃಷ್ಟಿಯ ಮೂಲ ಶಕ್ತಿ ಆದಂತಹ ಸ್ತ್ರೀ ಶಕ್ತಿಯನ್ನ ಗೌರವಿಸಲಾಗುತ್ತದೆ. ಪ್ರತಿನಿತ್ಯವೂ ನೂರಾರು ಭಕ್ತರು ಈ ದೇವಾಲಯಕ್ಕೆ ಭೇಟಿ ನೀಡಿ ದೇವಿಯ ದರ್ಶನವನ್ನ ಪಡೆದುಕೊಂಡು ಕಷ್ಟ ಕಾರ್ಪಣ್ಯಗಳಿಗೆ ದೇವಿಯಲ್ಲಿ ಪ್ರಾರ್ಥನೆಯನ್ನ ಮಾಡುತ್ತಾರೆ. ವೀಕ್ಷಕರೇ, ಇದಿಷ್ಟು ಮಾಹಿತಿ ಕಾಮಾಖ್ಯ ದೇವಿಯ ದೇವಾಲಯದ ಬಗ್ಗೆ. ವೀಕ್ಷಕರೇ, ನೀವಿನ್ನೂ ಈ ವಿಶೇಷವಾದ ದೇವಾಲಯಕ್ಕೆ ಭೇಟಿ ನೀಡದೇ ಇದ್ದರೆ ಒಮ್ಮೆ ಹೋಗುವ ಯೋಚನೆಯನ್ನ ಮಾಡಿ. ಹಾಗೆ ಇತ್ತೀಚೆಗೆ ನೀವು ಯಾವ ದೇವಾಲಯಕ್ಕೆ ಭೇಟಿ ನೀಡಿದ್ದೀರಾ ಅನ್ನುವಂತಹ ವಿಚಾರವನ್ನ ಕಮೆಂಟ್ನಲ್ಲಿ ತಿಳಿಸಿ. ನಿತ್ಯ ಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಶ್ರೀರಾಮ್.